ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಮನೆ ಬಿಟ್ಟು ಹೋಗುವ ಸಮಯಕ್ಕೆ ಸರಿಯಾಗಿ ಬ್ರೇಕ್ ಹಾಕ್ತಿದ್ದಾರೆ. ಹಾಗಿದ್ರೆ ಹಾಕೋ ಬ್ರೇಕ್ಗೆ ಇಲ್ಲಿ ನಿಜವಾಗ್ಲೂ ಕೂಡ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಕರ್ಕೊಂಡು ಬಂದಿರೋ ಸರ್ವೆಂಟಿಂದ ಮನೇನೆ ರಣರಂಗವಾಗ್ಬಿಡ್ತಾ. ಈ ಕಡೆ ಶ್ರೇಷ್ಠ ಕುಸುಮ ಅವ್ರಿಗೆ ಸಾರಿ ಕೇಳಿ ಅನ್ನೋ ಸಮಯಕ್ಕೆ ಸರಿಯಾಗಿ ತಾಂಡವ್ ಬಂದಿದೆ, ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಜೊತೆಗೆ ಈ ಕಡೆ ಕೆನ್ನೆಗೆ ರಪ್ಪಂತ ಬಾರಿಸ್ತಿದ್ದಾಗೆ ಮನೆಯವರೆಲ್ರಿಗೂ ಕೂಡ ಖುಷಿ ಆಗ್ಬಿಡುತ್ತೆ. ಏನಪ್ಪಾ ಇದು, ನಮ್ಮ ಮಗ ನಮ್ಮ ಹಾದಿಗೆ ಬರ್ತಿದ್ದಾನೆ ಶ್ರೇಷ್ಠ ಕಪಿಮುಷ್ಟಿಯಿಂದ, ಇನ್ನೇನು ಇಷ್ಟು ಬಂದಾಯ್ತು, ಮುಂದೆ ಖಂಡಿತ ನಮ್ಮ ಪರ ಬಂದೇ ಬರ್ತಾನೆ ಅಂತ. ಆದರೆ ಇಲ್ಲಿ ವಾರಿಜ ಮಾತ್ರ, ಅಂದರೆ ಶ್ರೇಷ್ಠ ಕರ್ಕೊಂಡು ಬಂದಿರೋ ಸರ್ವೆಂಟ್ ಮಾತ್ರ ನಂಗೆ ನ್ಯಾಯ ಸಿಗಬೇಕು, ನನಗೆ ಸಾರಿ ಕೇಳಬೇಕು, ಅಷ್ಟು ಹೇಳಿದ್ರೆ ಮಾತ್ರ ಹೋಗ್ತೀನಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿಂದ ಕದಲೋದಿಲ್ಲ, ಒಂದಲ್ಲ ನಾಲ್ಕು ಮಾಡ್ತೀನಿ ಅಂತ ಹೇಳಿ ಕುತ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ಈ ಕಡೆ ಶ್ರೇಷ್ಠ ಸಾರಿ ಕೇಳಿ ಅಂತಿದಾರಲ್ವ, ಒಂದು ಸಾರಿ ಕೇಳಿಬಿಟ್ರೆ ಏನಾಗುತ್ತೆ ನಿಮಗೆ? ನಿಜ ಹೇಳಬೇಕು ಅಂದರೆ ಸರ್ವೆಂಟ್ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಕೆಲಸದವ್ರು ಸಿಕ್ಕಿದ್ರು ಕೂಡ ಈ ರೀತಿ ಮಾಡ್ಕೊಂಡು ಕೂತಿದ್ರ. ಒಂದು ಸಾರಿ ಕೇಳಿಬಿಡಿ, ಸಾರ್ಟ್ ಔಟ್ ಆಗತ್ತೆ, ಅದ್ರಲ್ಲಿ ಏನಿದೆ ಅತ್ತೆ, ಕೇಳಿ ಸಾರಿನ ಅಂತ ಕುಸುಮ ಅವ್ರಿಗೆ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ನನ್ನ ಅತ್ತೆ ಸಾರಿ ಕೇಳಬೇಕಾ? ಇನ್ನೊಬ್ಬರ ಮುಂದೆ ನನ್ನ ಅತ್ತೆನ ಸಣ್ಣವ್ರು ಮಾಡ್ತಿದ್ಯಾ? ಯಾವುದೇ ಕಾರಣಕ್ಕೂ ನನ್ನ ಅತ್ತೆ ಇನ್ನೊಬ್ರನ್ನ ಸಾರಿ ಕೇಳೋದಿಲ್ಲ, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ ಹೋಗಿದ್ದೆ ಭಾಗ್ಯನ ತರಾಟೆಗೆ ತಗೋತಿದ್ದಾರೆ. ಏನು ಹೇಳಿದ್ರಿ ಮೇಡಮ್? ಹೌದು, ಯಾರು ನಿಮ್ಮ ಅತ್ತೆ ಇಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಇಲ್ಲೇ ಇದ್ದಾರಲ್ಲ ನಮ್ಮ ಅತ್ತೆ ಅಂತ ಕುಸುಮ ಅವ್ರನ್ನ ಹೇಳ್ತಾರೆ. ಯಾರು ಹೇಳಿದ್ದು ಅವ್ರು ನಿಮ್ಮ ಅತ್ತೆ ಅಂತ? ಅವ್ರು ನಿಮ್ಮ ಅತ್ತೆ ಅಲ್ಲ, ನನ್ನ ಹೆಂಡತಿ ಶ್ರೇಷ್ಠ ಅತ್ತೆ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಈಗ ತಾನೇ ಅನ್ಕೊಂಡ್ರು ನಮ್ಮ ಮಗ ನಮ್ಮ ಪರ ಬರ್ತಿದ್ದಾನೆ ಅಂತ, ಬಟ್ ಆಲ್ರೆಡಿ ಬಿಗ್ ಶಾಕ್ ಕೊಡ್ತಿದ್ದಾರೆ ತಾಂಡವ್. ಈ ಕಡೆ ಭಾಗ್ಯ ಅಂತೂ ಕುಸ್ತೋಗ್ತಾರೆ. ಏನು ಮಾತಾಡ್ತಿದ್ರ ಅಂದಾಗ ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ, ನಿಮ್ಮ ಅತ್ತೆ ಅಲ್ಲ, ನನಗೂ ನಿನಗೂ ಡಿವೋರ್ಸ್ ಆಗಿದೆ ಗೊತ್ತಿದೆ, ಬಟ್ ಕೋರ್ಟ್ ಇನ್ನೂ ಕೂಡ ಅದಕ್ಕೆ ಅನುಮತಿಸಿಲ್ಲ, ಕೋರ್ಟಿಂದ ಆಗ್ತಿದ್ದಾಗೆ ನೀನು ಯಾರು ನಾನು ಯಾರು ಆಗ್ಬಿಡ್ತೀವಿ, ನೀನು ಈಗಲಿಂದಾನೇ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೇದು, ಅವ್ರು ನಿನ್ನತ್ತೆ ಮಾವ ಅಲ್ಲ, ಇದು ನಿನ್ನ ಮನೆ ಅಲ್ಲ ಅಂತ. ನಿಜ ಹೇಳಬೇಕು ಅಂದರೆ ನೀನು ಈ ಮನೇಲಿ ಇರುವಾಗೆ ಇಲ್ಲ, ಆದರೂ ಕೂಡ ಈ ಮನೇಲಿ ಇದೆಯಾ, ಇದ್ಕೋ, ನೆಂಟರಾಗಿ ಹೇಗಿರಬೇಕು ಹಾಗಿದ್ರೆ ಒಳ್ಳೇದು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು, ನಾನು ಅತಿಥಿನ ಅಂತ ಭಾಗ್ಯ ಕೇಳ್ತಿದ್ರೆ ಇದನ್ನ ಹೇಳಿದ್ದು ನಮ್ಮಮ್ಮ ಕುಸುಮಾಂಬೆ, ಯಾಕೆ ಕೇಳಿಸ್ಕೊಳ್ಳಿಲ್ವಾ, ನೀವು ಅತಿಥಿ ಅಂತ ಹೇಳಿದ್ ಗೊತ್ತಾಗ್ಲಿಲ್ವಾ ಅಂತ ತಾಂಡವ್ ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಶಾಕ್ ಆಗ್ತಿದ್ದಾರೆ, ಏನಪ್ಪ ನಾನೇ ಹೇಳಿದ ಮಾತು ಇವತ್ತು ನನಗೆ ಮಿತ್ತಾಗ್ತಿದ್ಯಾ ಅಂತ. ಆ ಕಡೆ ಸುನಂದ್ ಅವರಂತೂ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ, ತನ್ನ ಮಗಳ ಬಾಳು ಇಂಥ ಮಟ್ಟಕ್ಕೆ ಬಂದ್ಬಿಡ್ತು ಅಂತ. ಜೊತೆಗೆ ಈ ಕಡೆ ನೀವು ಯಾಕೆ ಮೇಡಮ್, ನೀವೇನೇ ಇದ್ರೂ ಅತಿಥಿ ಅತಿಥಿಯಾಗಿ ಇದ್ಬಿಟ್ಟು ತಿಂದ್ವಾ ಉಂಡ್ವಾ ಅಂತ ಇರಬೇಕೇ ಹೊರತು ಮೂರನೇ ವಿಷಯಕ್ಕೆ ಮೂಗ್ ತೋರಿಸೋದೆಲ್ಲ ಸರಿ ಇರುವುದಿಲ್ಲ ಅಂತಾರೆ. ಈ ಕಡೆ ಕುಸುಮ ಅವರು ಅಂತೂ ಏನು ಮಾತಾಡ್ತಿದ್ಯಾ ತಾಂಡವ್, ಭಾಗ್ಯ ಯಾಕೆ ಈ ರೀತಿ ರಿಯಾಕ್ಟ್ ಮಾಡ್ತಿದ್ಯಾ ಅಂದಾಗ ಏನಮ್ಮ ಮಾತಾಡ್ತಿದ್ದೀನಿ, ಕರೆಕ್ಟಾಗಿ ಮಾತಾಡ್ತಿದ್ದೀನಲ್ಲ, ಮೂರನೇ ವ್ಯಕ್ತಿಗಳು ಯಾಕೆ ನಮ್ಮ ವಿಷಯಕ್ಕೆ ರಿಯಾಕ್ಟ್ ಮಾಡಬೇಕು, ಇದು ನಮ್ಮನೆ ವಿಷಯ, ನಾವೇ ಬಗೆಹರಿಸ್ಕೋತೀವಿ ಅಂತ ಹೇಳಿದ್ದೆ. ಈ ಕಡೆ ಕೆಲ್ಸದವ್ರಂತೂ ಏನಿದು ನೀವ್ ನೀವೇ ಮಾತಾಡ್ಕೋತಿದ್ರಲ್ಲ, ಇಲ್ಲಿ ನನ್ನ ಸಮಸ್ಯೆ ಇರುವುದು, ನನ್ನ ಸಮಸ್ಯೆನ ಮೊದಲು ಬಗೆಹರಿಸಿ ಅಂತಿದ್ದಾಗೆ ಐವತ್ತು ಸಾವಿರ ಕೊಟ್ಟಿದ್ದೆ, ಐವತ್ತು ಸಾವಿರ ದುಡ್ಡಿದೆ, ಸುಮ್ಮನೆ ತಗೊಂಡು ಹೋಗ್ತಾ ಇರು, ಸೀನ್ ಕ್ರಿಯೇಟ್ ಮಾಡಬೇಡ ಅಂತ ತಾಂಡವ್ ಹೇಳ್ತಾರೆ. ಐವತ್ತು ಸಾವಿರ ಕೊಟ್ಟ ತಕ್ಷಣ ಆ ಸರ್ವೆಂಟ್ಗೆ ಖುಷಿಯೋ ಖುಷಿ. ಈ ಕಡೆ ಶ್ರೇಷ್ಠ ಅಂತೂ ಏನ್ ಮಾಡ್ತಿದ್ಯಾ ತಾಂಡವ್, ಇದು ನೀನ್ ಮಾಡ್ತಿರೋದು ಸರಿ ಅಂತ ನಿನಗೆ ಅನ್ನಿಸ್ತಿದ್ಯಾ? ಕೆಲಸದವನ ಹೋಗಿ ಅಂತಿದ್ಯಲ್ಲ, ಇನ್ಯಾರು ಮಾಡ್ತಾರೆ ಇಲ್ಲಿ ಕೆಲಸನ ಅಂತಿದ್ರೆ ಇನ್ಯಾರು ಮಾಡ್ತಾರೆ ಅಂದ್ರೆ ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಆಸೆ ಪಟ್ಟೆ, ನನ್ನಮ್ಮ ಕೂಡ ಸೇರಿಸ್ಕೊಂಡ್ರು ಅಲ್ವಾ? ಇಷ್ಟೆಲ್ಲ ಆಗಿದ್ದು ಯಾರಿಂದ ಅಂತ ಅನ್ಕೊಂಡಿದ್ದೆ? ನಿನ್ನಿಂದಾನೆ. ನಿನಗೆ ಕೆಲಸ ಎಲ್ಲ ಬಂದಿದ್ರೆ ಇಷ್ಟೆಲ್ಲ ಯಾಕೆ ಆಗ್ತಿತ್ತು? ನಿನಗೆ ಅಟ್ಲೀಸ್ಟ್ ಅನ್ನ ಸಾರು ಬೇಡ, ಅನ್ನ ಸಾರಲ್ಲ, ನಿನ್ಗೊಂದು ಕಾಫಿನೇ ಮಾಡಕ್ ಬರಲ್ಲ, ಏನ್ ಮಾಡ್ತೀಯ ನೀನು? ನಿನ್ನಿಂದಾಗೆ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರು ಸಿಗ್ತಾರೆ ಅಂತ ಕೇಳಿದಕ್ಕೆ ಯಾರು ಸಿಕ್ಕಿದ್ರೆ ಎಷ್ಟು ಬಿಟ್ರೆ ಎಷ್ಟು, ನೀನೇ ಮಾಡು, ಯಾಕೆ ನೀನ್ ಮಾಡಬಾರ್ದು ಅಂತ ಏನಾದ್ರೂ ಇದೆಯಾ? ಇನ್ ಮುಂದೆ ನೀನೇ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆ ಕಡೆ ಮನೆಯವರೆಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇನ್ ಮುಂದೆ ನೀನೇ ಕೆಲಸ ಮಾಡಬೇಕು ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೊರಟೆ ಬಿಡ್ತಾರೆ. ಜೊತೆಗೆ ಇದೆಲ್ಲ ಬೇಕಾಗಿತ್ತ ಶ್ರೇಷ್ಠ, ಅದೇನು ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗೆ ನಿನ್ನ ಭಾವಿನ ನೀನೇ ತೋಡ್ಕೊಂಡೆ ಅಂತ ಹೇಳ್ತಿದ್ದಾರೆ ಪೂಜಾ, ಸುಂದ್ರಿ ಎಲ್ಲರೂ ಕೂಡ. ಜೊತೆಗೆ ಇವಳು ಅಡುಗೆ ಮಾಡುದ, ಇವಳು ಅಡುಗೆ ಮಾಡಿದ್ರೆ ಇನ್ ಮುಂದೆ ನಮ್ಗೆ ಊಟ ಇರಲ್ಲ ಬಿಡಿ ಅಂತ ಕುಸುಮೂರು ರೇಗಿಸಿದ್ರೆ ಧರ್ಮ ಅಂಕಲ್ ಅಂತೂ ನಾನು ಕಾರ್ನರ್ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ಕೊಂಡು ಬಂದ್ಬಿಡ್ತೀನಪ್ಪ, ಈ ಶ್ರೇಷ್ಠ ತಿಂಡಿ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಶ್ರೇಷ್ಠಗೆ ತುಂಬಾ ಅವಮಾನ ಆಗುತ್ತೆ, ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ನೋಡಿದ್ರ ನನ್ನ ಮಗ ಇವತ್ತು ಅವಳ ಕಟ್ಟಿ ಕಪಿಮುಷ್ಟಿಯಿಂದ ಹೊರಗಡೆ ಬಂದಿದ್ದಾನೆ, ಹೀಗೆ ಬರ್ತಾ ಬರ್ತಾ ಖಂಡಿತವಾಗ್ಲೂ ಪೂರ್ತಿಯಾಗಿ ಅವಳಿಂದ ದೂರ ಆಗ್ಬಿಡ್ತಾನೆ, ಆಮೇಲೆ ನಾವು ಅನ್ಕೊಂಡಿದ್ದೆಲ್ಲ ಆಗತ್ತೆ ಅಂತ ಹೇಳಿ ಎಲ್ಲ ಖುಷಿಯಿಂದ ಮಾತಾಡ್ತಾ ಡ್ಯಾನ್ಸ್ ಮಾಡ್ತಿದ್ರೆ ಆ ಕಡೆ ಭಾಗ್ಯ ಕುಸ್ತು ಹೋಗಿದ್ದಾರೆ. Because ನೀನು ಈ ಮನೆ ಅತಿಥಿ ಅಂತ ಹೇಳಿದ್ದು ಅವ್ರಿಗೆ ಮನಸ್ಸಿಗೆ ನಾಟ್ಬಿಡಿದ. ಹಾಗಾಗಿ ಇಲ್ಲಿ ಯಾಕಕ್ಕ ಏನಾಯ್ತು ಅಂತ ಪೂಜಾ ಈ ಕಡೆ ಕುಸುಮರು, ಬಾ ಭಾಗ್ಯ ಯಾಕೆ ಯೋಚನೆ ಮಾಡ್ತಿದ್ಯಾ, ಅಂಥದ್ದು ಏನೂ ಆಗಿಲ್ಲ, ಆ ರೀತಿಯಾಗಿ ಏನೂ ತಪ್ಪಾಗಿ ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಂದ್ರೆ ಏನತ್ತ ಹೇಗೆ ಮರೆಯೋಕ್ಕಾಗುತ್ತೆ? ಅವ್ರು ಎಷ್ಟು ಮಟ್ಟಿಗೆ ಹೇಳಿದ್ರು ನಾನು ಈ ಮನೆಯವಳಲ್ಲ, ಇದು ನನ್ನ ಮನೆಯಲ್ಲ ಅಂತ ಅಂತ ಹೇಳ್ತಿದ್ರೆ ಸಮಾಧಾನ ಮಾಡ್ಕೋ ಅಕ್ಕ, ನಿನ್ಗೇನು ಬುದ್ಧಿ ಇಲ್ವಾ ಅಂತ ಹೇಳ್ತಿದ್ರೆ ಏನು ಬುದ್ಧಿ ಇಲ್ಲ ಅಂತ ಹೇಳುದು. ನನ್ನ ಮಗಳು ಬಾಳು ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ, ಸೂತ್ರ ಹರಿದ ಗಾಳಿಪಟ ಆಗ್ಬಿಟ್ಟಿದೆ ನನ್ನ ಮಗಳು ಬಾಳು. ಇವತ್ತು ಅತಿಥಿ ಆಗಿದ್ದಾಳೆ, ನಾಳೆ ಮನೆ ಬಿಟ್ಟೆ ಕಳಿಸ್ತಾನೆ ನಿಮ್ಮ ಮಗ ಅಂತ ಹೇಳಿ ಸುನಂದವರು ಕೆಂಡ ಕಾರ್ತಿದ್ದಾರೆ. ಆದ್ರೆ ಇಲ್ಲಿ ಪೂಜಾ ಅಂತೂ ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೋ, ಇಷ್ಟು ದಡ್ಡಿ ಅಂತ ನನಗೆ ಗೊತ್ತಿರ್ಲಿಲ್ಲ ನಿನ್ಗೆ, ನೀನು ಇಷ್ಟೊಂದು ದಡ್ಡಿ ಅಂತ ಯಾಕೆ ಈ ರೀತಿ ದಡ್ಡತನದಲ್ಲಿ ಆಡ್ತಿದ್ಯಾ? ಭಾವ ನೋಡು, ಶ್ರೇಷ್ಠ ಕಪಿಮುಷ್ಟಿಯಿಂದ ಹೊರಗಡೆ ಬರ್ತಿದ್ದಾರೆ, ಶ್ರೇಷ್ಠಗೆ ವಿರುದ್ಧವಾಗಿ ಮಾತಾಡ್ತಿದ್ದಾರೆ, ಶ್ರೇಷ್ಠನೇ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಇದೆಲ್ಲ ನೋಡಿದ್ರೆ ಗೊತ್ತಾಗ್ತಿಲ್ವಾ ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಅಂತ ಪೂಜಾ ಹೇಳ್ತಿದ್ರೆ ಅದಕ್ಕೆ ಕುಸುಮ ಅವ್ರು ಕೂಡ ಸಾಥ್ ಕೊಟ್ಟು ಮಾತನಾಡ್ತಿದ್ದಾರೆ. ತದನಂತರ ಶ್ರೇಷ್ಠ ರೂಮ್ ಒಳಗಡೆ ಹೋಗಿದೆ. ಏನಾಗಿದೆ ತಾಂಡವ್, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ ಇನ್ನೇ ನಡ್ಕೋಬೇಕಿತ್ತು ಶ್ರೇಷ್ಠ, ಇವತ್ತು ಮೀಟಿಂಗ್ನಿಂದ ಹೊರಗೆ ಬರೋ ಹಾಗಾಯ್ತು, ಅದರಿಂದಾಗಿ ಬಾಸ್ ಎಷ್ಟು ಕೋಪ ಮಾಡ್ಕೊಂಡು ನನ್ನ ಮೇಲೆ ಕೂಗಾಡಿದ್ರು ಗೊತ್ತಾ, ಕೋಟ್ಯಾಂತರ ರೂಪಾಯಿ ಲಾಸ್ ಆದ್ರೆ ಖಂಡಿತ ನನ್ನ ಬಿಡೋದಿಲ್ಲ ಅಂತ ಹೇಳಿದ್ರು. ಇನ್ನೇನ್ ಮಾಡ್ಬೇಕಿತ್ತು, ಇವತ್ತು ಇದೆಲ್ಲ ಏನಾಗಿದೆ ಅದು ನಿನ್ನಿಂದ ತಾನೆ, ನಿನಗೆ ಅಡುಗೆ ಬಂದಿದ್ರೆ ನೀನ್ ಯಾಕೆ ಹೋಮ್ಮೇಡ್ನ ಇಡ್ತಿದ್ದೆ, ಇದರಿಂದಾನೆ ತಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನು ಕಾರಣನ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಹೌದು, ನೀನೇ ಕಾರಣ ಅಂತ ಹೇಳ್ತಾರೆ. ನಿಮ್ಮಮ್ಮ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರೆ ಆಗ್ತಿತ್ತಲ್ವಾ ಅಂದಾಗ, ಏನು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು, ನಮ್ಮಮ್ಮ ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತೀಯಲ್ಲ, ಇವತ್ತು ನೀನು ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಹೇಳ್ದೆ ಅಲ್ವಾ, ಸೊಸೆಯಾಗಿರ್ಬೇಕು ಅಂದರೆ ಇದೆಲ್ಲ ಮಾಡಲೇಬೇಕಾಗತ್ತಾ ಅಂದಾಗ, ಹಾಗಿದ್ರೆ ನಾನು ಕೆಲ್ಸಕ್ಕೆ ಹೋಗೋದು ಬೇಡವಾ ಅಂದಾಗ, ಕೆಲ್ಸಕ್ಕೆ ಹೋಗಿನೂ ಇದನ್ನ ಮಾಡ್ಬಹುದಲ್ವ, ಎಲ್ಲ ಹೆಣ್ಮಕ್ಳು ಅದನ್ನೇ ತಾನೇ ಮಾಡ್ತಿರೋದು, ನಿನಗೆ ಒಂದು ಮಾಡಿದ್ರೆ ಮತ್ತೊಂದು ಮಾಡೋಕ್ಕಾಗಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಮನೆಯಿಂದ ಹೊರಡ್ತಾ ಇರ್ಬೋದು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ಏನು ನಿಮ್ಮಮ್ಮ ಮಾತಾಡಿದ್ದೆಲ್ಲ ಸರಿ ಅಂತ ಹೇಳಿ ಇಷ್ಟೊಂದು ಹೊಗಳುತ್ತಿದ್ಯಲ್ಲ ಅಂದಾಗ, ಹೌದು ನಮ್ಮಮ್ಮ ಏನೇ ಮಾತಾಡಿದ್ರು ಸರಿನೇ, ನೀನಿದ್ದಕ್ಕೆ ಒಂದೇ ಇಟ್ಕೊಟ್ಟೆ, ಬೇರೆಯವ್ರು ಇದ್ದಿದ್ದೆ ಸರಿಯಾಗಿ ಮಾಡ್ತಿದ್ದೆ ಅಂದಾಗ ನಿನ್ಗೇನವರು ಕಿರೀಟ ಹೊತ್ತಿಸಿ ಸನ್ಮಾನ ಮಾಡ್ತಾರೆ ಅನ್ಕೊಂಡಿದ್ಯಾ ಅಂತ ಶ್ರೇಷ್ಠ ಕೇಳಿದಕ್ಕೆ ಸನ್ಮಾನ ಮಾಡದೇ ಇದ್ರೂ ಪರವಾಗಿಲ್ಲ, ಮಗನ ಆಸೆಗೆ ಬೆಲೆ ಕೊಟ್ಟು ಭಾಗ್ಯನ ಇಷ್ಟ ಇದ್ರೂ ಕೂಡ ಅವಳನ್ನ ಸೊಸೆ ಅಲ್ಲ, ಇನ್ನೇನೇ ಇದ್ರು ಅವಳು ಅತಿಥಿ, ಶ್ರೇಷ್ಠ ನನ್ನ ಮನೆ ಸೊಸೆ ಅಂತ ಹೇಳಿ ನಾನು ಇಷ್ಟಪಟ್ಟನ ಹುಡುಗಿನ ಒಪ್ಕೊಂಡು ನನ್ನ ನಿನ್ನನ್ನು ಮನೆ ಒಳಗಡೆ ಕರೆಸ್ಕೊಂಡಲ್ವಾ, ಅದಕ್ಕಿಂತ ಬೇರೆ ಏನು ಬೇಕು, ಇವತ್ತು ಈ ಮನೇಲಿ ಇದೆಯಾ ಅಂದರೆ ಅದಕ್ಕೆ ನಮ್ಮಮ್ಮನೇ ಕಾರಣ, ನನ್ನ ಮೇಲಿರೋ ಪ್ರೀತಿನೇ ಕಾರಣ ಅಂದಾಗ, ಹೋ ನೀನು ಈ ದಾರಿಲಿ ಬರ್ತಿದ್ಯಾ, ಗೊತ್ತಿದೆ ಬಿಡು ನಿನಗೆ ತೋರಿಸೋದಕ್ಕೆ, ನೀನು ಅನ್ಕೊಂಡಿದ್ಯಾ ನಿಮ್ಮಮ್ಮ ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ, ಬಟ್ ಅದೆಲ್ಲ ಡ್ರಾಮಾ, ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ, ಅದೆಲ್ಲ ಕೂಡ ಡ್ರಾಮಾನೇ ಆಗಿರೋದು, ಬಾ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಈ ಕಡೆ ಭಾಗ್ಯನ ಸಮಾಧಾನ ಮಾಡ್ತಿರ್ತಾರೆ ಕುಸುಮವ್ರು ಕೂಡ, ಖಂಡಿತ ಎಲ್ಲ ಸರಿ ಹೋಗುತ್ತೆ ಭಾಗ್ಯ, ಯೋಚನೆ ಮಾಡಬೇಡ, ತಾಂಡವ್ ನಮ್ಮ ಪರ ಬಂದೇ ಬರ್ತಾರೆ ಅಂತ. ಈ ಮಾತನ್ನು ಕೇಳಿಸ್ಕೊಂಡಿದ್ದೆ ತಾಂಡವ್ ಕೆಂಡಾಮಂಡಲ ಆಗ್ಬಿಡ್ತಾರೆ, ಈ ರೀತಿ ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಅಮ್ಮ ಕೂಡ ಈ ರೀತಿ ಮೋಸ ಮಾಡ್ಬಿಟ್ರಲ್ಲ ಅಂತ. ಅದಕ್ಕೆ ಇಲ್ಲಿ ಶ್ರೇಷ್ಠ ನನ್ನ ಹತ್ರ ಒಂದು ಪರಿಹಾರ ಇದೆ, ಮನೆ ಬಿಟ್ಟು ಹೋಗೋದು ಅಂದಾಗ ಏನು ಮನೇಲಿ ಇರ್ತೀನಿ ಅಂತ ಬಂದೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ, ಯಾಕೆ ಸಾಕಾಗೋಯ್ತಾ ಅಂದಾಗ, ಯಾಕೆ ಸಾಕಾಗೋದು, ನಾನು ಕೂಡ ಲೈಫ್ ಚೆನ್ನಾಗಿರತ್ತೆ ಅಂತ ಇಲ್ಲಿಗೆ ಬರಬೇಕು ಅಂತ ಬಂದೆ, ಆದರೆ ಇಲ್ಲಿ ಯಾರೂ ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂದಾಗ ಸರಿ ಆಯಿತು ಹೋಗು ಅಂತಾರೆ. ನಾನೊಬ್ಳೇ ಹೋಗ್ತಿಲ್ಲ, ನೀನು ಕೂಡ ಬರ್ತಿದ್ಯಾ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಹೋಗಿ ತುಪ್ಪದ ದೀಪ ಹಚ್ಚು ಅಂತ ಹೇಳಿ ಭಾಗ್ಯನ ದೇವ್ರ ಮನೆಗೆ ಕಳಿಸ್ತಾರೆ. ಇನ್ನೇನು ದೀ ದೇವರ ದೀಪ ಹಚ್ಚಬೇಕು ಭಾಗ್ಯ, ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಲಗೇಜ್ ಸಮೇತ ಬರ್ತಾರೆ. ಏನಿದೆಲ್ಲ ರಾಜ ಅಂತ ಕೇಳ್ತಿದ್ರೆ ಮನೆ ಬಿಟ್ಟು ಹೋಗ್ತಿದ್ದೇನೆ ಅಮ್ಮ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ, ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನೀನೇನೋ ನನ್ನ ಪ್ರೀತಿಗೆ ಬೆಲೆ ಕೊಟ್ಟು ಶ್ರೇಷ್ಠನ ಮನೆ ಒಳಗಡೆ ಕರ್ಕೊಂಡೆ ಅಂತ ಅನ್ಕೊಂಡೆ, ಬಟ್ ನೀನ್ ಭಾಗ್ಯನ ಸೊಸೆ ಅಂತ ಒಪ್ಕೊಂಡು ಅವಳ ಪರ ನಾನು ವಾದ ಮಾಡಿಕೊಂಡು ಅವಳ ಪರ ನಿಂತ್ಕೊಂಡು ಕೆಲಸ ಮಾಡ್ತಿದ್ಯಾ, ಇನ್ನೂ ನಾನು ಖಂಡಿತವಾಗ್ಲೂ ನಿನಗೆ ಯಾಮಾರೋನಂತೂ ಅಲ್ವೇ ಅಲ್ಲ. ನೋಡು, ನಾನು ಈ ಮನೇಲಿ ಇರಬೇಕು ಅಂದರೆ ಭಾಗ್ಯ ಮನೆಯಿಂದ ಹೋಗಬೇಕು, ಭಾಗ್ಯ ಮನೆಯಿಂದ ಹೋದರೆ ಮಾತ್ರ ನಾನು ಈ ಮನೇಲಿ ಇರೋದು ಅಂತ ಹೇಳ್ತಿದ್ದಾರೆ. ಎಲ್ಲರೂ ಬಿಗ್ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಮನೆಯಿಂದ ಹೋಗ್ತಾರಾ? ಆ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ, ಖಂಡಿತವಾಗ್ಲೂ ಭಾಗ್ಯ ಮನೆಯಿಂದ ಹೋಗೋದಿಲ್ಲ. ಆದರೆ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಹೊರಗಡೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ. ಆದರೂ ಕೂಡ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರನ್ನ ಕೂಡ ಲಾಕ್ ಆಗ್ತಾರ ಭಾಗ್ಯ, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.